ಹಲೋ.
ಸರ್, ನಮಸ್ಕಾರ.
ನಮಸ್ಕಾರ ರೀ.
ಸರ್, ಅದೊಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ಇದು ತುಫಾನ್ ಅಂತ ರೀ.
Model sir?
19, 2019.
Owner ಎಷ್ಟಿದ್ದಾರೆ?
ಓನರ್ ಮೂರನೇ ಓನರ್.
ಸರ್, ಗಾಡಿ ಇಲ್ಲಿವರೆಗೆ ಎಷ್ಟು ರನ್ ಆಗಿದೆ? ಹಾಂ,
ಅದು ಮೀಟ್ರ್ ಚೇಂಜ್ ಮಾಡಿಸಿವಿ ರೀ ಅದು.
ಗೊತ್ತಿಲ್ವಾ?
ಕೆಟ್ಟೋಗಿತ್ತು. ಹ್ಞೂ, ಗೊತ್ತಿಲ್ಲ ಅದು.
ಟೈರ್ ಎಷ್ಟು ಪರ್ಸೆಂಟ್ ಇದಾವೆ?
ಮುಂದೆ ಹೊಸ ವಾರ ಆಯ್ತು ಹಾಕ್ಸಿ.
ಹಾಂ.
ಹಿಂದಿನ 60% ಅವ.
ಗಾಡಿ ಕಂಡೀಷನ್ ಹೆಂಗಿದೆ?
Super condition.
ಗಾಡಿ ಲೋನ್ ಐತಾ?
ಹ್ಞೂ, ಲೋನ್ ಐತೆ, ಕ್ಲಿಯರ್ ಮಾಡಿಕೊಡ್ತೀವಿ.
ಎಷ್ಟಿದೆ ಲೋನು?
ಮೂರುವರೆ ಐತೆ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರ್ ಐತಾ?
ಹ್ಞೂ, ಎಲ್ಲ ಓಕೆ ಐತೆ, ರನ್ನಿಂಗ್ ಐತೆ.
ಇನ್ಸೂರೆನ್ಸ್, FC running ಇದೆಯಾ?
ಹ್ಞೂ, ಎಲ್ಲ ರನ್ನಿಂಗ್, ಟ್ಯಾಕ್ಸ್ನು ರನ್ನಿಂಗ್.
ಗಾಡಿ ಇರೋದೆಲ್ಲಿ Location?
ಇದು Raichur.
ಸಿಟಿನ ಪಕ್ಕದ ಹಳ್ಳಿನ?
ಹ್ಞೂ, ಸಿಟಿದಾಗೆ.
ಏನು ಹೇಳ್ತೀರಿ ಗಾಡಿ ರೇಟ್, ಲೋನ್ ಎಲ್ಲ ಸೇರಿಬಿಟ್ಟು?
ಎಲ್ಲ 8.5.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗುತ್ತೆ?
8:30 ತನಕ ಆಗುತ್ತೆ.
ಸರಿ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಚಾನಲ್ ಕಡೆಯಿಂದ ಬಂದು ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಆಯ್ತು ಆಯ್ತು sir.
Okay, thank you sir.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.